Insight News ಫೋರ್ಟೀನ್ಗೆ ಸ್ವಾಗತ.
ಶಿವಮೊಗ್ಗ ಸಿಟಿ ನ್ಯೂಸ್: ಬೀದಿ ಬದಿ ವ್ಯಾಪಾರಿಗಳಿಗೆ ಪಾಲಿಕೆಯಿಂದ ಖಡಕ್ ವಾರ್ನಿಂಗ್. ನಮಸ್ಕಾರ ವೀಕ್ಷಕರೇ, ಶಿವಮೊಗ್ಗ ಮಹಾನಗರ ಪಾಲಿಕೆಯಿಂದ ಈಗಷ್ಟೇ ಒಂದು ಪ್ರಮುಖ ಅಧಿಕೃತ ಪ್ರಕಟಣೆ ಹೊರಬಿದ್ದಿದೆ. ನಗರದ ಬೀದಿ ಬದಿ ವ್ಯಾಪಾರಿಗಳಿಗೆ ಪಾಲಿಕೆ ಕೆಲವು ಕಟ್ಟುನಿಟ್ಟಿನ ನಿಯಮಗಳನ್ನು ಜಾರಿಗೊಳಿಸಿದ್ದು, ನಿಯಮ ಮೀರಿದರೆ ಕ್ರಮ ಕೈಗೊಳ್ಳುವ ಎಚ್ಚರಿಕೆ ನೀಡಿದೆ. ಪ್ರಮುಖ ಮುಖ್ಯಾಂಶಗಳು: ಗುರುತಿನ ಚೀಟಿ ಕಡ್ಡಾಯ. ಬೀದಿ ಬದಿ ವ್ಯಾಪಾರಿಗಳು ವ್ಯಾಪಾರ ಮಾಡುವ ಸ್ಥಳದಲ್ಲಿ ಪಾಲಿಕೆ ನೀಡಿರುವ ಒರಿಜಿನಲ್ ಗುರುತಿನ ಚೀಟಿಯನ್ನು ಕಡ್ಡಾಯವಾಗಿ ಹೊಂದಿರಬೇಕು. ಒಳಬಾಡಿಗೆಗೆ ಬ್ರೇಕ್. ಕಾರ್ಡ್ನಲ್ಲಿ ಯಾರ ಹೆಸರಿದೆಯೋ ಅವರು ಮಾತ್ರ ವ್ಯಾಪಾರ ಮಾಡಬೇಕು. ಅಪ್ಪಿತಪ್ಪಿಯೂ ನಿಮ್ಮ ಜಾಗವನ್ನು ಬೇರೆಯವರಿಗೆ ಒಳಬಾಡಿಗೆ, ಸಬ್ಲೆಟ್ ನೀಡುವಂತಿಲ್ಲ. ಜಾಗ ಬದಲಾವಣೆ ನಿಷೇಧ. ನಿಗದಿಪಡಿಸಿದ ಸ್ಥಳದಲ್ಲೇ ವ್ಯಾಪಾರ ಮಾಡಬೇಕು. ಒಂದು ವೇಳೆ ಜಾಗ ಬದಲಿಸಬೇಕಾದಲ್ಲಿ ಅಧಿಕಾರಿಗಳ ಗಮನಕ್ಕೆ ತಂದು ಕಾರ್ಡ್ನಲ್ಲಿ ತಿದ್ದುಪಡಿ ಮಾಡಿಸಿಕೊಳ್ಳುವುದು ಕಡ್ಡಾಯ. ಶಿಸ್ತಿನ ಪಾಲನೆ. ವ್ಯಾಪಾರ ಮುಗಿದ ನಂತರ ತಳ್ಳುಗಾಡಿಗಳನ್ನು ರಸ್ತೆಯಲ್ಲೇ ಬಿಟ್ಟು ಹೋಗುವಂತಿಲ್ಲ. ಅವುಗಳನ್ನು ಕಡ್ಡಾಯವಾಗಿ ತಮ್ಮ ಮನೆ ಅಥವಾ ಶೆಡ್ಗಳಿಗೆ ಕೊಂಡೊಯ್ಯಬೇಕು. ಹೊಸ ವ್ಯಾಪಾರಿಗಳಿಗೆ ಸುಸಂದರ್ಭ. ನೀವು ಹೊಸದಾಗಿ ವ್ಯಾಪಾರ ಆರಂಭಿಸಲು ಇಚ್ಛಿಸಿದರೆ ಪಾಲಿಕೆಗೆ ಅಗತ್ಯ ದಾಖಲೆಗಳೊಂದಿಗೆ ಅರ್ಜಿ ಸಲ್ಲಿಸಬಹುದು. ಪೊಲೀಸ್ ಇಲಾಖೆ, ಆರೋಗ್ಯ ಇಲಾಖೆ ಹಾಗೂ ಪರಿಸರ ಅಭಿಯಂತರನ್ನೊಳಗೊಂಡ ಪಟ್ಟಣ ಮಾರಾಟ ಸಮಿತಿಯು ಸ್ಥಳ ಪರಿಶೀಲನೆ ನಡೆಸಲಿದೆ. ಸಾರ್ವಜನಿಕರಿಗೆ ತೊಂದರೆಯಾಗದಿದ್ದರೆ ಮೊದಲು ಲಾ ಲೆಟರ್ ಆಫ್ ರೆಕಮೆಂಡೇಶನ್ ನೀಡಿ, ನಂತರ ಗುರುತಿನ ಚೀಟಿ ವಿತರಿಸಲಾಗುವುದು. ಈ ಬಗ್ಗೆ ಪಟ್ಟಣ ವ್ಯಾಪಾರ ಸಮಿತಿಯ ಸದಸ್ಯರಾದ ಚನ್ನವೀರಪ್ಪ ಗಾಮನಗಟ್ಟಿ ಅವರು ಅಧಿಕೃತ ಮಾಹಿತಿ ಹಂಚಿಕೊಂಡಿದ್ದಾರೆ. ವ್ಯಾಪಾರಿಗಳು ಪಾಲಿಕೆಯೊಂದಿಗೆ ಸಹಕರಿಸಿ ನಗರದ ಶಿಸ್ತು ಕಾಪಾಡಬೇಕೆಂದು ಮನವಿ ಮಾಡಲಾಗಿದೆ.